ಹಣದ ಸಮಸ್ಯೆಗೆ ರೇಖೆಯಿಂದ ಶಾಶ್ವತವಾದ ಪರಿಹಾರ ಇದೆಯಾ ಅಂತ ಒಬ್ರು ಕೇಳಿದ್ದಾರೆ.
ಒಬ್ಬ ವ್ಯಕ್ತಿ ದೈಹಿಕವಾಗಿ, ಮಾನಸಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಅವನಿಗೆ ಬೇಕಾದಂತಹ ಎಲ್ಲವನ್ನ ಅವನು ಪಡಿಬಹುದು. ಯಾವುದೇ ಒಬ್ಬ ವ್ಯಕ್ತಿಗೆ ಮೂಲಾಧಾರ ಚಕ್ರ ಬ್ಲಾಕೇಜ್ ಆಯ್ತಂದ್ರೆ ಆ ವ್ಯಕ್ತಿ ಅಧಪತನ ಅಂತಾರಲ್ಲ, ಅದಾಗ್ತದೆ.
ಬಿಸ್ನೆಸ್ ಏನು ನಡೀತಾ ಇಲ್ಲ, ಬೀದಿಗೆ ಬಂದ್ಬಿಟ್ಟಿದ್ದೀನಿ, ನನ್ನ ಹತ್ರ ಏನೂ ಇಲ್ಲ, ಇರೋದೆಲ್ಲ ಕಳ್ಕೊಂಡಿದ್ದೀನಿ ಅಂತ.
ಆ ವ್ಯಕ್ತಿ ಹೇಗಾದ ಅಂದ್ರೆ, ನನಗೆ ಗೊತ್ತಿರೋ ಪ್ರಕಾರ ಇವತ್ತಿನ ಡೇ ಜೀವನ ಹೇಗೆ ಅನ್ನೋ ಥರ ಆಯಿತು ಆ ವ್ಯಕ್ತಿ ಪರಿಸ್ಥಿತಿ. ಅದಕ್ಕೆ ಬೇರೆ ಅವರ ಜನ್ಮದ ಕರ್ಮ ವೃತ್ತಾಂತಗಳು ಕೂಡ ಇತ್ತು. ಈಗ ಹಣ ಕೊಟ್ಟಿರುವಂಥದ್ದು ಚೆಕ್ ಕೇಸ್ ಹಾಕಿದ್ರು ಮತ್ತೆ ಅವ್ರ ಮೇಲೆ ಹೊಡೆದಾಟ ಮಾಡಿ ಇವ್ರ ಮೇಲೆ ಕೇಸ್ ಕೊಡೋ ಅಂಥದ್ದು. ಆ ವ್ಯಕ್ತಿ ಯಾವುದೇ ಕಾರಣಕ್ಕೂ ಕೂಡ ಈ ಸಮಸ್ಯೆಗಳಿಂದ ಹೊರಗಡೆ ಬರೋಕ್ಕೆ ಸಾಧ್ಯನೇ ಇಲ್ಲ. ನೀವೇನು ಪೂಜೆ ಮಾಡಿಸಿ, ಏನು ಹವನ ಮಾಡಿಸಿ, ಏನು ಟ್ರೀಟ್ಮೆಂಟ್ ತೊಗೊಳ್ಳಿ, ನಿಮ್ಮ ಸಕ್ಸಸ್ ಬೇಕಾದಂತಹ ವ್ಯಕ್ತಿಗಳು ಬರೋದೇ ಇಲ್ಲ. ಸಾಮಾನ್ಯ ನೋಡಿ, ಅವರ ಲೈಫಲ್ಲಿ ಸ್ಟ್ರಗಲ್ ಮಾಡೋವಂಥ ವ್ಯಕ್ತಿಗಳಿಗೆ ಸಕ್ಸಸ್ಫುಲ್ಲಾಗಿ ಅವನ್ನ ಮುನ್ನಡೆಸುವಂಥ ವ್ಯಕ್ತಿಗಳು ಬರೋದೇ ಇಲ್ಲ. ಎಷ್ಟು 6 ಮಂತ್ಸ್ ನಾವು ಹೇಳೋ ಥರ ಮೂಲಾಧಾರ ಚಕ್ರವನ್ನು ಬೂಸ್ಟ್ ಮಾಡ್ಕೊಂಬರ್ಲಿ, ಆ ವ್ಯಕ್ತಿ ಅವನದಲ್ಲದ ಹಣಕ್ಕೆ ಸಂಬಂಧಪಟ್ಟಾಗೆ ಬೇರೆ ಬೇರೆ ದಾರಿಗಳು ಅವರಿಗೆ ಓಪನ್ ಆಗುವಂಥದ್ದಾಗತ್ತೆ. ನೀವು ಈ ಮಧ್ಯ ಬೆರಳು ಮತ್ತು ಉಂಗುರ ಬೆರಳಿನ ನಡುವಿನ ಭಾಗ, ಮಧ್ಯ ಭಾಗವನ್ನು ಪದೇ ಪದೇ ಪ್ರೆಸ್ ಮಾಡುವಂಥದ್ದು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ರೇಖೆಯ ಬಗ್ಗೆ ಅದರ ಒಂದು ಸವಿಸ್ತಾರವಾದ ಮಾಹಿತಿಯ ಬಗ್ಗೆ ನಾವು ಕಳೆದ ಅನೇಕ ಎಪಿಸೋಡ್ಗಳಲ್ಲಿ ದೂರದ ಮಂಡ್ಯದ KR ಪೇಟೆಯಿಂದ ಗೀತಾ ಚಂದ್ರಶೇಖರ್ ಅವರನ್ನ ನಮ್ಮ ಕಾರ್ಯಕ್ರಮದಲ್ಲಿ ಕರೆಸಿ ಒಂದಿಷ್ಟು ಮಾಹಿತಿಯನ್ನು, ಸಮಗ್ರವಾದ ಮಾಹಿತಿ, ಅದು ಸಣ್ಣ ಮಾಹಿತಿ ಅಲ್ಲ, ಬಹುಶಃ ಆ ಪ್ರೋಗ್ರಾಮ್ ಒಂದು ನೋಡಿದವರು ಅಷ್ಟು ಪ್ರೋಗ್ರಾಮನ್ನು ನೋಡಿದ್ದಾರೆ, ಮಿಸ್ ಮಾಡ್ಕೊಂಡವರೇ ಇಲ್ಲ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಗೀತಾ ಚಂದ್ರಶೇಖರ್ ಅವರ ಒಂದಿಷ್ಟು ಆನ್ಲೈನ್ ತರಗತಿಗಳಿರ್ಬೋದು, ಅದಕ್ಕೂ ಕೂಡ ಸುಮಾರು ಜನ ಜಾಯಿನ್ ಆಗಿದ್ದಾರೆ. ನನಗೆ ಈ ರೇಖೆ ಅನ್ನೋದು ಸಣ್ಣ ಸಬ್ಜೆಕ್ಟ್ ಅಲ್ಲ ಅನ್ನೋದು ನಿಮಗೂ ಕೂಡ ಗೊತ್ತಿರ್ಬೋದು, ನನಗೂ ಕೂಡ ಗೊತ್ತು. ಹಾಗಾಗಿ ಮತ್ತೆ ಗೀತಾ ಚಂದ್ರಶೇಖರ್ ಅವರ ಹತ್ರ ಮಾತಾಡಿ, ಇಲ್ಲ ಮೇಡಮ್ ಇನ್ನೊಂದಿಷ್ಟು ಮಾಹಿತಿಯನ್ನು ನೀವು ಕೊಡಬಹುದಾ ಅಂತ ಕೇಳಿದ್ದಕ್ಕೆ ಇವತ್ತು ಕೂಡ ನಮ್ಮ ಹೆಗ್ಗದ್ದೆ ಸ್ಟುಡಿಯೋಗೆ ಗೀತಾ ಚಂದ್ರಶೇಖರ್ ಅವರು ಬಂದಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ. ಹೇಗಿದ್ದೀರಿ Madam?
Thank you. ಚೆನ್ನಾಗಿದೆ ಸರ್, ತಾವು ಹೇಗಿದ್ದೀರಾ?
ಆರಾಮಿದ್ದೀವಿ ಮೇಡಮ್. ನನಗೆ ನಿಮ್ಮ ಕಳೆದ ಎಲ್ಲ ಎಪಿಸೋಡ್ಗಳಲ್ಲೂ ಒಂದೊಂದು ಎಪಿಸೋಡಲ್ಲಿ ಒಂದೊಂದು ವಿಚಾರದ ಬಗ್ಗೆ ಮಾಹಿತಿಯನ್ನು ಕೊಡುವ ಪ್ರಯತ್ನವನ್ನು ಮಾಡಿದ್ದೀವಿ. ಅದ್ರ ಬಗ್ಗೆ ತುಂಬ ಖುಷಿ ಇದೆ ಮೇಡಮ್. ಯಾಕಂದರೆ ರೇಖಿ ಬಗ್ಗೆ ಅನೇಕ ಜನ ಕಾರ್ಯಕ್ರಮಗಳನ್ನು ಮಾಡ್ಬೋದು, ಆದರೆ ಗೀತಾ ಚಂದ್ರಶೇಖರ್ ಅವರ ಕಾರ್ಯಕ್ರಮ ಹೆಗ್ಗದ್ದೆಯಲ್ಲಿ ಪ್ರಸಾರ ಆಗ್ತಿದ್ದಂತೆ ಸುಮಾರು ಜನರಿಗೆ ಓ ಇಲ್ಲೇನು ಇದೆ ಅನ್ನೋದು ಗೊತ್ತಾಗಿದೆ. ಯಾಕೆ ಅಂತ ಹೇಳಿದ್ರೆ ಎಲ್ಲರೂ ಲಕ್ಷಾಂತರ ರೂಪಾಯಿ, ಸಾವಿರಾರು ರೂಪಾಯಿ ಬಂಡವಾಳ ಇಟ್ಟುಕೊಂಡು ಅದನ್ನು ಮಾಡ್ತಾ ಇದ್ದಾರೆ, ಬಟ್ ಬಿಸ್ನೆಸ್ ಅಂತಾನೆ ಮಾಡ್ತಿದ್ದಾರೇನೋ ಅಂತ ನನಗನ್ಸುತ್ತೆ ದೂರದಿಂದ ನೋಡಿದಾಗ. ನಿಮ್ಮಲ್ಲಿ ಅದು ಯಾವುದೂ ಇಲ್ಲ.
ನೀವು ಪ್ರಾರಂಭದಲ್ಲಿ ಹೇಳ್ದಂಗೆ 1000 ರೂಪಾಯಿ ಏನೋ ಎಂಟ್ರಿ ಫೀಸ್ ಅಂತ ತಗೊಂತೀರಾ ಬಿಟ್ಟರೆ ಅದು ಇಲ್ದವ್ರಿಗೂ ನೀವು ಫ್ರೀಯಾಗಿ ಹೇಳ್ಕೊಟ್ಟಿದ್ದೀರಾ. ಇದೆಲ್ಲ ಇರೋದಕ್ಕೋಸ್ಕರ ನಮ್ಮ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಕೂರಿಸ್ಕೊಂಡು ನಾವು ಮಾತಾಡಿಸ್ತಾ ಇರುವಂಥದ್ದು. ಅದು ಹಾಗೆ ಆಗಲಿ, ಒಳ್ಳೇದಾಗಲಿ ಅಂತ ನಾನು ಅನ್ಕೊತೀನಿ. ಇವತ್ತು ಮತ್ತೊಂದಿಷ್ಟು ಪ್ರಶ್ನೆಗಳಿದೆ ನನ್ನ ಹತ್ರ. ಒಂದೊಂದಾಗಿ ಇವತ್ತಿನ ಒಂದು ಸರಣಿ ಕಾರ್ಯಕ್ರಮದಲ್ಲಿ ಒಂದೊಂದ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಹಣದ ಸಮಸ್ಯೆಗೆ ರೇಖೆಯಿಂದ ಶಾಶ್ವತವಾದ ಪರಿಹಾರ ಇದೆಯಾ ಅಂತ ಒಬ್ರು ಕೇಳಿದ್ದಾರೆ. ಕಮೆಂಟ್ ಬಾಕ್ಸನ್ನು ಅಬ್ಸರ್ವ್ ಮಾಡಿದರೆ ಅವರಿಗೆ ಅನೇಕ ಪ್ರಶ್ನೆಗಳು ಬರುತ್ತೆ. ಅದರಲ್ಲಿ ಕೆಲವೊಂದನ್ನು ನಾನು ಆಯ್ಕೆ ಮಾಡ್ಕೊಂಡು ಬಂದಿದ್ದೀನಿ. ಈ ಹಣದ ಸಮಸ್ಯೆ ಅನ್ನೋದು ಎಲ್ರಿಗೂ ಇರುತ್ತೆ ಮೇಡಮ್. ಇದರಿಂದ ಹೊರಗೆ ಬಂದ್ರೇನೆ ಜೀವನ ಚೆನ್ನಾಗಿರುತ್ತೆ ಅಂತ ಸುಮಾರು ಜನ ಅಂದ್ಕೊಂಡಿದ್ದಾರೆ. ಬಹುಶಃ ಹೊರಗೆ ಬರದೆ ಪರದಾಡ್ತಿರೋರು ಸುಮಾರು ಜನ ಇದ್ದಾರೆ. ಈ ಹಣದ ಸಮಸ್ಯೆಗೆ ರೇಖೆಯಿಂದ ಪರಿಹಾರ ಇದೆ ಅನ್ನೋದನ್ನು ನಾನು ಎಲ್ಲೋ ಕೇಳಿದ್ದೆ. ಇದ್ರೆ ಅದು ಯಾವ ರೀತಿ, ಹೇಗೆ ಹೀಲ್ ಮಾಡ್ಕೊಳ್ಳೋದು, ಅಥವಾ ಈ ರೇಖೆಯನ್ನು ಯಾವ ರೀತಿ ಕಲ್ತ್ಕೊಂಡ್ರೆ ಈ ಹಣದ ಸಮಸ್ಯೆ ಹೇಗೆಲ್ಲ ನಮ್ಮ ಪರಿಹಾರ ಸಿಗುತ್ತೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಬೇಕು ಮೇಡಮ್.
ಖಂಡಿತ ಸರ್. ಈ ಒಂದು ವಿಚಾರದ ಬಗ್ಗೆ, ಈ ವಿಷಯದ ಬಗ್ಗೆ ಸವಿಸ್ತಾರವಾಗಿ ಹೇಳೋದಕ್ಕಿಂತ ಮುಂಚೆ ನನ್ನ ಆರಾಧ್ಯ ದೈವ ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೂ ನನ್ನ ರೇಖಿ ಗುರುಗಳಿಗೂ ಹೃದಯಪೂರ್ವಕವಾದ ಧನ್ಯವಾದವನ್ನು ಹೇಳ್ತೀನಿ. ಸರ್, ರೇಖಿ ಅನ್ನೋದು ಸುಮಾರು ಜನ ಅನ್ಕೊಂತಾರೆ ಅದೊಂದು ಬೇಸಿಕ್ ಅಥವಾ ಅದರಲ್ಲಿ ಏನೂ ಇಲ್ಲ, ಈ ರೀತಿ ಒಂದು ತಾಟಿದೆ. ರೇಖಿ ಅನ್ನೋದು ಬುನಾದಿ. ಒಂದು ಮನೆಗೆ ಅಡಿಪಾಯ ಇಲ್ಲ ಅಂದರೆ ಸೊ ನಾವಲ್ಲಿ ನೀನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮೇಯ್ನ್ ರೇಖಿ ಬೇರೆ ಬೇರೆ ಮಜ್ಜಲುಗಳು ಓಪನ್ ಆಗಿರೋದು ಬಿಟ್ಟರೆ ರೇಖಿಯಿಂದ ಎಲ್ಲವೂ ಸಾಧ್ಯ. ರೇಖೆಯಿಂದ ಏನೆಲ್ಲ ಸಿಗುತ್ತೆ ಮೇಡಮ್? ಒಬ್ಬ ವ್ಯಕ್ತಿ ದೈಹಿಕವಾಗಿ, ಮಾನಸಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಅವನಿಗೆ ಬೇಕಾದಂತಹ ಎಲ್ಲವನ್ನ ಅವನು ಪಡಿಬಹುದು. ಯಾವಾಗ ಸರಿಯಾಗಿ ಆ ವ್ಯಕ್ತಿ ಶಕ್ತಿಪಾತ್ ದೀಕ್ಷೆಗೆ ಒಳಗಾದ ತಕ್ಷಣ ಆ ವ್ಯಕ್ತಿನಲ್ಲಿ ಎಲ್ಲ ಸಕ್ಸಸ್ ಬರುತ್ತೆ ಅಲ್ಲ. ರೇಖಿ ಅನ್ನೋದೊಂದು ಸಸ್ಯನ ನೆಡುವಂತಹ ಕೆಲಸ ಗುರುಗಳು ಮಾಡ್ತಾರೆ. ಅದಕ್ಕೆ ದಿನನಿತ್ಯ ಈ ಸಾಧನೆ ಎನ್ನುವಂತಹ ಕೆಲಸವನ್ನು ಮಾಡ್ತಾ ಹೋಗ್ಬೇಕು. ದಿನ ನಾವು ನೀರು ಗೊಬ್ಬರ ಹಾಕಿದ್ರಷ್ಟೇ ಒಂದು ಯಾವುದೇ ಒಂದು ಸಸಿ ಮರವಾಗ್ಲಿಕ್ಕೆ ಸಾಧ್ಯ, ನಮಗೆ ಫಲ ಕೊಡ್ಲಿಕ್ಕೆ ಸಾಧ್ಯ. ಸೊ ರೇಖಿ ಕೂಡ ಅದೇ ರೀತಿ. ಇದರಲ್ಲಿ ಫಸ್ಟು ರೇಖಿನಲ್ಲಿ ನಾವೆಲ್ಲವನ್ನ ಪಡಿಬಹುದಾ? ಖಂಡಿತ. ಫಸ್ಟು ನಿಮಗೆ ಮೊದಲನೇ ಲೆವೆಲ್ ಏನಿರುತ್ತೆ, ನಮ್ಮ ಚಕ್ರಸಲ್ಲಿರುವಂಥ ಬ್ಲಾಕೇಜಸನ್ನು ಕಡಿಮೆ ಮಾಡುವಂಥದ್ದು. ಆಲ್ಮೋಸ್ಟ್ ಆಲ್ ಯಾವಾಗ ನಮ್ಮ ಚಕ್ರಗಳಲ್ಲಿ ಬ್ಲಾಕೇಜಸ್ ಕಡಿಮೆ ಆಗ್ತಾ ಬರುತ್ತೆ, ಆಟೋಮೆಟಿಕ್ ಈ ಸೆಕೆಂಡ್ ಲೆವೆಲಲ್ಲಿ ಕೆಲವೊಂದು ರೇಖಿ ಸಂಕೇತಗಳು ಬರುತ್ತೆ. ನಮ್ಮ ರಕ್ಷಣೆಗಿರಬಹುದು, ನಮ್ಮ ಪ್ರೊಟೆಕ್ಷನ್ಸ್ಗೆ, ಮತ್ತು ನಮ್ಮ ಹರ್ನಿಂಗ್ಗೆ ಹೇಗೆ ಮಾಡಬೇಕು, ಮತ್ತು ಒಂದು ಪಿರಮಿಡ್ ಶೀಲ್ಡ್ ಕ್ರಿಯೇಟ್ ಮಾಡ್ಕೊಳ್ಳೋವಂಥದ್ದು, ಇದೆಲ್ಲ ದ್ವಿತೀಯ ಹಂತದಲ್ಲಿ ಬರುತ್ತೆ. ಏನಕ್ಕೆ ದ್ವಿತೀಯ ಹಂತದಲ್ಲಿ ಈ ಒಂದು ಸಂಕೇತಗಳಿರ್ಬೋದು, ಪಿರಮಿಡ್ ಶೀಲ್ಡ್ಗಳನ್ನೆಲ್ಲ ನಾವು ಹಾಕೊಂಡು ಯಾವ ಚಕ್ರಗಳಿಗೆ ಹೀಲ್ ಮಾಡಬೇಕು, ಯಾವ ಚಕ್ರಗಳು ಮೇಯ್ನಾಗಿ ನಮಗೆ ಹಣಕಾಸಿಗೆ ವರ್ಕ್ ಮಾಡುತ್ತೆ. ಕೆಲವೊಂದು ಹೇಗೆ ಅಂದರೆ ರೇಖಿನಲ್ಲಿ ಯಾವುದೇ ಒಬ್ಬ ವ್ಯಕ್ತಿಗೆ ಮೂಲಾಧಾರ ಚಕ್ರ ಬ್ಲಾಕೇಜ್ ಆಯ್ತಂದರೆ ಆ ವ್ಯಕ್ತಿ ಅಧಪತನ ಅಂತಾರಲ್ಲ, ಅದಾಗ್ತಾರೆ. ಎಷ್ಟರ ಮಟ್ಟಿಗೆ ಇನ್ನಿಲ್ಲ ಅನ್ನೋಷ್ಟು ಕೋಟ್ಯಾಧೀಶ್ವರ ಆಗಿದ್ರು ಕೂಡ ಅವನ ಜೀವನದಲ್ಲಿ ಮತ್ತೆ ಪಾತಾಳಕ್ಕೆ ಬೀಳುವಂಥ ಎಲ್ಲ ಚಾನ್ಸಸ್ ಇರುತ್ತೆ. ಮೂಲಾಧಾರ ಚಕ್ರ ಬ್ಲಾಕೇಜ್ ಆಗೋದಕ್ಕೆ ಏನು ಕಾರಣ? ನಮ್ಮ ನೆಗೆಟಿವ್ ಆಲೋಚನೆಗಳು, ನೆಗೆಟಿವ್ ಪರ್ಸನ್ ಕನೆಕ್ಷನ್ಸ್, ಯಾವುದೇ ವ್ಯಕ್ತಿ ಬಗ್ಗೆ ನಾವು ನೆಗೆಟಿವ್ ಆಗಿ ಆಲೋಚನೆ ಮಾಡ್ತಾ ಇರೋದು, ಮತ್ತು ನಮ್ಮ ಸುತ್ತ ಇರುವಂತಹ ಸರೌಂಡಿಂಗ್ಸ್, ಫ್ರೆಂಡ್ಸ್ ಸರ್ಕಲ್ ಏನಿರುತ್ತೆ, ಇವರಿಂದ ಅಬ್ಸರ್ವ್ ಆಗುವಂಥ ಎಲ್ಲ ನೆಗೆಟಿವ್ ಎನರ್ಜಿ ನಮ್ಮ ಚಕ್ರವನ್ನು ಬ್ಲಾಕೇಜ್ ಮಾಡುತ್ತೆ. ಸರ್, ನೀವು ಏನೇ ಟ್ರೀಟ್ಮೆಂಟ್ ಕೊಟ್ಟರು, ಈಗ ನಮಗೇನೋ ಒಂದು ಶಾರೀರಿಕವಾಗಿ ಏನೋ ಒಂದು ಸಮಸ್ಯೆ ಆಯಿತು, ನಾವು ಶರೀರಕ್ಕೆ ಬೇರೆ ಥರ ಹೀಲ್ ಮಾಡ್ತೀವಿ. ಬಟ್ ನಿಮ್ಮ ಚಕ್ರಗಳಿಗೆ ನೀವು ರೇಖೆಯಿಂದನೇ ಹೀಲ್ ಮಾಡಬೇಕಾಗತ್ತೆ. ಆ ಯೂನಿವರ್ಸಲ್ ಎನರ್ಜಿ ನಿಮ್ಮ ಚಕ್ರಗಳಿಗೆ ಕನೆಕ್ಟ್ ಆದಾಗ ಮಾತ್ರ ಅಲ್ಲಿರುವಂಥ ಬ್ಲಾಕೇಜಸ್ ಕ್ಲಿಯರ್ ಆಗುವಂಥದ್ದು. ನೀವು ಸಡನ್ ಇವಾಗ ದೀಕ್ಷೆ ತೊಗೊಂಡು ಮತ್ತೆ ಇನ್ನೊಂದು ಜಸ್ಟ್ ಒಂದು 15 ದಿನ 20 ದಿನ, ನಾನು 21 ದಿನ ಮಾಡಿದೆ, ನನ್ನ ಲೈಫಲ್ಲಿ ಏನೂ ಚೇಂಜ್ ಆಗಲಿಲ್ಲ. 21 ದಿನಕ್ಕೆ ಯಾವುದೇ ಸಸಿಗಳು ಕೂಡ ಫಲ ಕೊಡೋಲ್ಲ. ಅವಿರತ ಸಾಧನೆ ಇರಬೇಕು. ನಾನು ಏನೋ ಒಂದು ಇವಾಗ ಸರ್, ಒಂದು ಫಾರ್ ಎಕ್ಸಾಂಪಲ್ ಕೂದಲು ಉದುರ್ತಾ ಇದೆ ಅಂತ ಒಬ್ಬ ಡಾಕ್ಟರ್ ಹತ್ರ ಹೋಗ್ತಾರೆ, ಒಂದು ಆಯಿಲೋ ಶಾಂಪೋ ಏನೋ ಅಂತ ಸಜೆಸ್ಟ್ ಮಾಡ್ತಾರೆ. 15 ದಿನ 20 ದಿನ ಹಚ್ಚಿದ್ರೆ ನನ್ನ ಕೂದಲು ಬರಲಿಲ್ಲ ಅಂದ್ರೆ ಅದಕ್ಕೆ ಅದು ಮೀನಿಂಗ್ಲೆಸ್, ಅದು 100%. ಅವ್ರು ಹೇಳ್ತಾರೆ ಒಂದು 6 ತಿಂಗಳು, ಯಾಕೆಂದ್ರೆ ಅದು ನಿಮ್ಮ ಶರೀರಕ್ಕೆ ಅಡ್ಜಸ್ಟ್ ಆಗಬೇಕು. ರೇಖಿ ಕೂಡ ಅಷ್ಟೇ, ನಮ್ಮ ಚಕ್ರದಲ್ಲಿರುವಂಥ ಬ್ಲಾಕೇಜಸ್ ಕ್ಲಿಯರ್ ಮಾಡಲಿಕ್ಕೆ ಟೈಮ್ ತೊಗೊಳುತ್ತೆ. ನೆಕ್ಸ್ಟ್ ಬ್ಲಾಕೇಜಸ್ ಕ್ಲಿಯರ್ ಆಗ್ತಾ ಇದ್ದಾಗೆ ಪಾಸಿಟಿವ್ ಎನರ್ಜಿ ಕನೆಕ್ಷನ್ ಸ್ಟಾರ್ಟ್ ಆಗುತ್ತೆ. ಯಾವಾಗ ನಮ್ಮ ಚಕ್ರ ಅನ್ನೋದು ಬೂಸ್ಟ್ ಆಗುತ್ತೆ, ಆಟೋಮೆಟಿಕ್ ನಮ್ಮ ಈ ಅವರ ಅನ್ನೋದು ಬೂಸ್ಟ್ ಆಗುತ್ತೆ. ನಿಮ್ಮ ಯಾರೇ ಅವರ ಆದರೂ ಅಷ್ಟೇ, ಈ ನಮ್ಮ ಶರೀರದ ಸುತ್ತ ನಮ್ಮ ಅವರ ಅನ್ನೋದು ವೀಕ್ ಇದ್ದಾಗ ಮಾತ್ರ ಫೈನಾನ್ಷಿಯಲಿ ನಾವು ಸ್ಟ್ರಗಲ್ ಮಾಡ್ಲಿಕ್ಕೆ ಸಾಧ್ಯ.
ಓಕೆ, ಒಂದು ಪ್ರಶ್ನೆ ಬರುತ್ತೆ ಮೇಡಮ್. ಈಗ ತುಂಬ ಲಾಸ್ ಆಗಿಬಿಟ್ಟಿದ್ದೀನಿ ನಾನು, ಬಿಸ್ನೆಸ್ ಏನು ನಡೀತಾ ಇಲ್ಲ, ಬೀದಿಗೆ ಬಂದುಬಿಟ್ಟಿದ್ದೀನಿ, ನನ್ನ ಹತ್ರ ಏನೂ ಇಲ್ಲ, ಇರೋದೆಲ್ಲ ಕಳ್ಕೊಂಡಿದ್ದೀನಿ ಅನ್ನುವಂಥ ವ್ಯಕ್ತಿ ಏನಾದರೂ ಮಾಡಬೇಕು ಅನ್ನುವಂಥ ತುಡಿತ ಇದ್ದೇ ಇರುತ್ತೆ ಅವನಿಗೆ. ಅವನು ಏನೋ ಅದೇನೋ ಹೇಳ್ತಾರಲ್ಲ, ಸೋತಿರ್ಬಹುದು ಸತ್ತಿಲ್ಲ ಅಂತ ಹೇಳ್ತಾರೆ. ಸೊ ಅಂಥ ವ್ಯಕ್ತಿ ಏನಾದರೂ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅಥವಾ ಈ ಥರ ರೇಖಿ ದೀಕ್ಷೆಯನ್ನು ಪಡ್ಕೊಂಡ್ರೆ ಆತ ಮತ್ತೆ ಮೊದಲಿನ ಥರ ಆಗುವಂಥ ಚಾನ್ಸಸ್ ಇರುತ್ತೆ ಮೇಡಮ್?
ಸರ್, ಇದು ಒಂದು ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರೆ.
Okay
ಕೆಲವು ವರ್ಷಗಳ ಹಿಂದೆ, ಒಂದು 3-4 ವರ್ಷ ಇರಬೇಕು, ಆ ವ್ಯಕ್ತಿ ಹೆಸರು ಬೇಡ, ತುಂಬ ಆಪ್ತ ಶಿಷ್ಯರಾಗಿದ್ದಾರೆ ಈಗ.
okay okay
ಹೇಗಿತ್ತು ಅವ್ರದ್ದು ಸ್ಟ್ರಗಲಿಂಗ್ ಅಂದರೆ ಹೇಳಬಾರ್ದು. ಆ ವ್ಯಕ್ತಿ ಏನು ಫೈನಾನ್ಸ್ ಬಿಟ್ಟಿರ್ತಾರೆ, ಫೈನಾನ್ಸ್ ಬಿಸ್ನೆಸ್ ಮಾಡ್ತಿದ್ದು ಮೊದಲು ತುಂಬ ಚೆನ್ನಾಗಿತ್ತು ಗ್ರೋತ್.
okay
ಸಡನ್ನಾಗಿ ಏನಾಗುತ್ತೆ ಅಂತಂದರೆ ಫೈನಾನ್ಸ್ ಅಥವಾ ಬೇರೆ ಯಾವುದೇ ಬಿಸ್ನೆಸ್ ತೊಗೊಳ್ಳಿ, ಆ ಸರೌಂಡಿಂಗ್ ಬರುವಂಥ ಪೀಪಲ್ಸ್ ಎಲ್ಲ ಸ್ವಲ್ಪ ನೆಗೆಟಿವ್ ಎನರ್ಜಿ ಇರೋವಂಥವ್ರು. ಅವ್ರಿಗೆ ಯಾರು ಕನೆಕ್ಟ್ ಆಗ್ತಾರೆ? ಸಮಸ್ಯೆ ಇರೋರೇ ಕನೆಕ್ಟ್ ಆಗ್ತಾರೆ.
okay
ಚೆನ್ನಾಗಿರೋರು ಯಾಕೆ ಬರ್ತಾರೆ ಫೈನಾನ್ಷಿಯರ್ ಹತ್ರ? ಮತ್ತು ಏನಾಗುತ್ತೆ, ಈ ನೆಗೆಟಿವ್ ಎನರ್ಜಿ ಕನೆಕ್ಷನ್ಸ್ ಅಟ್ರಾಕ್ಷನ್ ಆಗ್ತಾ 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 ನಮ್ಮ ಚಕ್ರಗಳು ಬ್ಲಾಕೇಜ್ ಆಗುತ್ತೆ. ಆ ವ್ಯಕ್ತಿ ಹೇಗಾದ ಅಂದರೆ, ನನಗೆ ಗೊತ್ತಿರೋ ಪ್ರಕಾರ ಸೊ ಇವತ್ತಿನ ಡೇ ಜೀವನ ಹೇಗೆ ಅನ್ನೋ ಥರ ಆಯಿತು ಆ ವ್ಯಕ್ತಿ ಪರಿಸ್ಥಿತಿ. ಅದಕ್ಕೆ ಬೇರೆ ಅವರ ಜನ್ಮದ ಕರ್ಮ ವೃತ್ತಾಂತಗಳು ಕೂಡ ಇತ್ತು. ಸೊ ಅದೆಲ್ಲ ರಿಗ್ರೆಟ್ ಮಾಡುವಂಥದ್ದು ಆಯಿತು ರೇಖಿನಲ್ಲಿ. ಸರ್, ರೇಖಿ ಅನ್ನೋದು ಜಸ್ಟ್ ಇಷ್ಟು ಮಾತ್ರ ಅಲ್ಲ. ಸೊ ಅದೆಲ್ಲ ಆದ ನಂತರ ಒಂದು ಸತತ ರೇಖಿ, ನಾನು ಒಂದೇ ಮಾತು ಹೇಳಿದ್ದು, ನೀನು ರೇಖಿ ದೀಕ್ಷೆ ಪಡಿತಾ ಇದೆಯಾ, ನಾನು ಹೇಳೋ ಥರ ಪ್ರಾಕ್ಟೀಸ್ ಮಾಡಬೇಕು, ಮತ್ತು ನಿಮ್ಗೆ ಏನಿದೆ ಸಿಂಬಲ್ಸ್ಗಳು ಯೂಸ್ ಮಾಡೋವಂಥದ್ದು. ಅವರನ್ನು ಸರ್ ನೀವು ನಂಬಲಿಕ್ಕಿಲ್ಲ, ನಾನು ಏನಕ್ಕೆ ಅಷ್ಟೊಂದು ಪರ್ಸನಲ್ ಆಗಿ ತೊಗೊಂಡೆ, ಅದು ಮಾಡಲೇಬೇಕು 100% ಈ ಥರನೇ ತೊಗೊಂಡಿದ್ದು. ಸೊ ಅದು ಆ ಥರ ತೊಗೊಂಡಂತಹ ವ್ಯಕ್ತಿ ಜಸ್ಟು ಒಂದು 6 ತಿಂಗಳು ಸರ್, ಇನ್ನಿಲ್ಲ ಅನ್ನೋ ಸ್ಟ್ರಗಲ್ ಪಟ್ಟರು, ಪಟ್ಟಿಲ್ಲ ಅಂತ ಹೇಳಲ್ಲ. ಯಾವ ಥರ ಆಯಿತು ಅಂದ್ರೆ ಆ ವ್ಯಕ್ತಿಗಳಿಗೆ ಈಗ ಹಣ ಕೊಟ್ಟಿರುವಂಥದ್ದು ಚೆಕ್ ಕೇಸ್ ಹಾಕಿದ್ರು, ಮತ್ತೆ ಅವ್ರ ಮೇಲೆ ಹೊಡೆದಾಟ ಮಾಡಿ ಇವ್ರ ಮೇಲೆ ಕೇಸ್ ಕೊಡೋ ಅಂಥದ್ದು. ಫುಲ್ ಎಲ್ಲ ಪೂರ್ತಿ ಅವರಿಗೆ ಫೈನಾನ್ಷಿಯಲಿ ಸ್ಟ್ರಕ್ ಆದರು, ಮೆಂಟಲಿ ಪ್ರೆಷರ್, ಮನೆಯಲ್ಲಿ ಇದಿಲ್ಲ, ಮತ್ತು ಸಂಬಂಧಗಳಲ್ಲಿ ಕಲಹ, ಎಲ್ಲ ಹತಪತನ ಅಂತಾರಲ್ಲ ಆ ಥರ ಬಂದಂತಹ ವ್ಯಕ್ತಿ ಒಂದು 6 ತಿಂಗಳು ಜಸ್ಟ್ ಕೇಳ್ತೀನಿ, ಮೇಡಮ್ ಇನ್ನೂ ಏನು ಇಂಪ್ರೂವ್ಮೆಂಟ್ ಆಗ್ತಲ್ಲ, ಇನ್ನೂ ಏನು, ಜಸ್ಟ್ ನೀನು ಏನು ತಲೆ ಕೆಡಿಸ್ಕೋಬೇಡ, ನೀನು ಚಕ್ರ ಬೂಸ್ಟ್ ಆಗ್ತಾ ಇದ್ದಾಗೆ ನಿನಗೆ ಏನಾಗಬೇಕಾದಾಗುತ್ತೆ, ರೇಖೆ ಅನ್ನೋದು ಒಂದು 6 ಮಂತ್ಸ್ ಟೈಮ್ ಕೊಡಪ್ಪ, ಅದಕ್ಕೆ ವರ್ಕ್ ಆಗೇ ಆಗುತ್ತೆ. ಸೊ ಅವ್ರಿಗೆ ಗೊತ್ತಿಲ್ದಾನೆ ಸರ್ ಮತ್ತೆ ಆ ವ್ಯಕ್ತಿಗೆ ಫೈನಾನ್ಷಿಯಲ್ ಬಿಸ್ನೆಸ್ ಅಲ್ದೇ ಬೇರೆ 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 ಸ್ಟಾರ್ಟ್ ಆಯಿತು. ಬೇರೆ ಬೇರೆ ಅವನಿಗೆ ಫೈನಾನ್ಷಿಯಲಿ ಗ್ರೋತ್ ಆಗೋದಕ್ಕೆ ಏನು ಬೇಕು, ಮೀನ್ಸ್ ಯಾವ ರೀತಿ ಅಂತಂದರೆ ಈಗ ರಿಯಲ್ ಎಸ್ಟೇಟ್ ಸಡನ್ನಾಗಿ ಅಂತ ಫ್ರೆಂಡ್ಸ್ಗಳಾಗುವಂಥದ್ದು, ಏನೋ ಒಂದು ಆಪರ್ಚುನಿಟಿ ಇಡುವಂಥದ್ದು. ಆ ವ್ಯಕ್ತಿ ಸರ್ ಹಾಗಿದ್ದ ವ್ಯಕ್ತಿ ಜಸ್ಟ್ ಒಂದು ವರ್ಷ ಅಷ್ಟೇ, ಒಂದು ವರ್ಷ ಕಳೀತಾ ಇದ್ದಾಗೆ ಅವ್ರ ಮೇಲೆ ಏನೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ರು ಆ ವ್ಯಕ್ತಿಗಳು ಕಂಪ್ಲೇಂಟ್ ಇನ್ನ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ.
ಓಕೆ ಓಕೆ
ಆ ಸರಿ ಏನಂದ್ರೆ ಅಮೌಂಟ್ ತಂದು ರಿಟರ್ನ್ಸ್ ಕೊಟ್ಟಿದ್ದಾರೆ, ಅವ್ರ ಹಣ ಎಲ್ಲ ರಿಟರ್ನ್ಸ್ ಬಂದಿದೆ.
ಓಹೋ ಓಕೆ
ಮತ್ತು ಇನ್ನಿಲ್ಲ ಅನ್ನೋಷ್ಟು ಇವಾಗ ಬಿಸ್ನೆಸ್ಸಲ್ಲಿ ತುಂಬ ಅದ್ಭುತವಾಗಿ ಗ್ರೋತ್ ಆಗಿ ಬೆಳೀತಾ ಇದ್ದಾರೆ.
ಓಕೆ
ಸೊ ಒಂದು 2-3 ವರ್ಷ ಅವ್ರಿಗೆ ಕಷ್ಟ ಇರ್ಬೋದು, ಬಟ್ ರೇಖಿ ಅವ್ರನ್ನ ಕೈ ಬಿಡಲಿಲ್ಲ. ಈಗ ಹೇಳ್ತಾರೆ ಅವರು ಪ್ರತಿದಿನ 3 ಟೈಮ್ ಊಟ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, 2 ಟೈಮ್ಸ್ ರೇಖಿ ಮಾಡ್ತಾರೆ.
ಓಕೆ
ಅಂದರೆ ಅಷ್ಟು 100% ನೀವು ಎಫರ್ಟು. ಮತ್ತು ರೇಖಿ ತೊಗೊಂಡ ತಕ್ಷಣ ನಮಗೆ ಒಳ್ಳೇದೇ ಆಗುತ್ತೆ, ಸಡನ್ನಾಗಿ ಒಳ್ಳೇದಾಗಬೇಕು ಎಕ್ಸ್ಪೆಕ್ಟೇಷನ್ ಮಾಡೋದು. ಆ ಬ್ಲಾಕೇಜಸ್ ಕ್ಲಿಯರ್ ಆಗೋ ಟೈಮಲ್ಲಿ, ನಮ್ಮ ಕಷ್ಟಗಳು ಸಂಪೂರ್ಣವಾಗಿ ಕ್ಲಿಯರ್ ಆಗೋ ಟೈಮಲ್ಲಿ ದೀಪ ಕೂಡ ಆರುವಾಗ ತುಂಬ ಜೋರಾಗಿ ಉರಿಯೋದು.
ಹೌದು.
ಸೊ ಕಷ್ಟಗಳು ಇನ್ನಿಲ್ಲ ಅನ್ನೋಷ್ಟು ಸ್ಟ್ರಗಲ್ ಬಂದೇ ಕಡಿಮೆ ಆಗುವಂಥದ್ದು. ಆದರೆ ಆ ಸಮಯದಲ್ಲಿ ಏನು ಮಾಡಬೇಕು, ನೀವು ಎಲ್ಲಿ ರೇಖಿ ದೀಕ್ಷೆ ಪಡೆದಿರ್ತೀರ ಅಲ್ಲಿ ಸರಿಯಾದ ಕ್ರಮವನ್ನು ಫಸ್ಟ್ ಅನುಸರಿಸಿ. ನೀವು ಯಾವುದೇ ಚಕ್ರವನ್ನು ಹೀಲ್ ಮಾಡ್ಕೋಬೇಕು. ಈಗ ಫೈನಾನ್ಷಿಯಲ್ ಸ್ಟ್ರಗಲಿಂಗ್ ಅಂದರೆ ಮೂಲಾಧಾರ ಚಕ್ರ ಮಸ್ಟ್ ಆ್ಯಂಡ್ should blockage ಆಗಿರುತ್ತೆ. ಪ್ರತಿದಿನ ಯಾವುದೇ ವ್ಯಕ್ತಿ ಆದರೂ ಸರಿ 10 ರಿಂದ 15 ನಿಮಿಷ ಮೂಲಾಧಾರ ಚಕ್ರಕ್ಕೆ ರೇಖಿ ಎನರ್ಜಿ ಕನೆಕ್ಷನ್ಸ್ ಕೊಡ್ತಾ ಬಂದರೆ 100% ಅವನು ಈ ಹಣಕಾಸಿನ ಮುಗ್ಗಟ್ಟಿನಿಂದ ಹೊರಗಡೆ ಬರ್ತಾನೆ, ಅದ್ಭುತವಾಗಿ ಹೊರಗಡೆ ಬರ್ತಾನೆ.
ಓಕೆ. ಈ ಒರಿಜಿನಲ್ ಆಗಿ ಹೆಂಗೆ ಮೇಡಮ್ ಇದು ಹೆಂಗೆ ಹೀಲ್ ಆಗುತ್ತೆ ಅಂತ?
ಸರ್ ಇವಾಗ ನನಗೇನೋ ಒಂದು ಹುಷಾರಿಲ್ಲ, okay, ಈಗ ಮೈಕೈ ನೋವು, ಜ್ವರ, ಈ ಥರ ಏನೋ ಒಂದು ಸಮಸ್ಯೆ ಇರುತ್ತೆ ನಿಮಗೆ.
Okay okay
ನಾವೇನಂತ ಅಂದ್ಕೊಂಡಿರ್ತೀವಿ ಅಂದರೆ ನಮ್ಗೆ ಇಲ್ಲಿ ಸಿಗುವಂಥ ಈ ಭೌತಿಕವಾಗಿ ಸಿಗುವಂಥ ಟ್ರೀಟ್ಮೆಂಟ್ ಎಲ್ಲ ಎಲ್ಲಿಗೆ?
okay
ಶಾರೀರಿಕ ಅಷ್ಟೆ. ಇದು ನೀವು ಅಲೋಪತಿ ಮೆಡಿಸಿನ್ಸ್ ತೊಗೊಳ್ಳಿ ಅಥವಾ ಆಯುರ್ವೇದ ತೊಗೊಳ್ಳಿ, ಎನಿವನ್ ಯಾವುದೇ ತೊಗೊಂಡ್ರು ಅವ್ರು ಏನು ಮಾಡ್ತಾರೆ, ಏನು ಪ್ರಾಬ್ಲಮ್ ಅಂತ ನೋಡ್ತಾರೆ, ನಿಮ್ಮ ಶರೀರಕ್ಕೆ ಏನು ಬೇಕು ಆ ಮೆಡಿಸನ್ ಮಾತ್ರ ಇನ್ಪುಟ್ ಮಾಡ್ತಾರೆ.
okay
ಬಟ್ ಅದರ ಆಚೆ ಈಚೆ ನೋಡಲಿಕ್ಕೆ ಅವ್ರಿಗೂ ಗೊತ್ತಿಲ್ಲ, ಮತ್ತು ಅದಕ್ಕೆ ತಕ್ಕನಾದ ಮಾಹಿತಿ ಇರಲ್ಲ.
okay
so ಒಬ್ಬ ಮನುಷ್ಯ ಪಂಚಕೋಶಗಳಿಂದ ಸೃಷ್ಟಿಯಾಗಿರ್ತವೆ. ಇದು ವಾಸ್ತವ ಸತ್ಯ. ಸೊ ಅನ್ನಮಯ ಕೋಶ ಇರ್ಬೋದು, ಪ್ರಾಣಮಯ ಕೋಶ ಇರ್ಬೋದು, ಮತ್ತು ಮನೋಮಯ ಕೋಶ, ವಿಜ್ಞಾನಮಯ ಕೋಶ, ಬಿಟ್ಟರೆ ಆನಂದಮಯ ಕೋಶ. ನಾವೆಲ್ಲ ಆನಂದಮಯ ಕೋಶದವರೆಗೆ ಹೋಗೋದು ಬೇಡ. ಲೈಫ್ ಲೀಡ್ ಮಾಡಲಿಕ್ಕೆ ಅನ್ನಮಯ ಕೋಶ, ಪ್ರಾಣಮಯ ಕೋಶ. ಈ ಅನ್ನಮಯ ಕೋಶ ಅಂದರೆ ಏನು ಮೇಡಮ್ ಅಂದರೆ ನಮ್ಮ ಭೌತಿಕ ಶರೀರ.
Okay
ಇಲ್ಲಿ ಏನು ಪ್ರಾಬ್ಲಮ್ ಇದೆಯೋ ಇಲ್ಲಿಗೆ ನಿಮಗೆ ಚಿಕಿತ್ಸೆ ಕೊಡುವಂಥದ್ದು. ನಿಮ್ಮ ಅನ್ನಮಯ ಕೋಶ, ಈ ಶರೀರ ಹಾಳಾಗಬೇಕು ಅಂದರೆ ಫಸ್ಟ್ ನಮ್ಮ ಪ್ರಾಣಮಯ ಕೋಶ ಹಾಳಾಗಿರ್ಬೇಕು. ಅಂದರೆ ನಮ್ಮ ಅವರ, ನಮ್ಮ ಸುತ್ತ ಇರುವಂಥ ಅವರಕ್ಕೆ ಈ ಒಂದು ಇಲ್ಲೇನಾದರೂ ಬ್ಲಾಕೇಜಸ್ ಇತ್ತು ಅಂದರೆ, ಇವತ್ತು ನೀವೇನಾದ್ರು ದೀರ್ಘಾವಧಿ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀವಿ ಅಂತಂದರೆ, ಫೈನಾನ್ಷಿಯಲ್ ಸ್ಟ್ರಗಲಿಂಗ್ ಎದುರಿಸ್ತಾ ಇದ್ದೀವಿ ಅಂದರೆ, ಇದೆಲ್ಲ ಬ್ಲಾಕೇಜಸ್ ಹೆಂಗೆ ಅಂದರೆ ಒಬ್ಬ ವ್ಯಕ್ತಿಯ ಸುತ್ತ ಈ ರೀತಿ ನಮ್ಮ ಚಕ್ರಗಳು ಹೇಗೆ 7 ಕಲರ್ಸ್ 7 ಬಣ್ಣದಲ್ಲಿರುತ್ತೋ ನಮ್ಮ ಅವರ ಕೂಡ 7 ಬಣ್ಣಗಳಲ್ಲಿರುತ್ತೆ.
okay okay okay
ಯಾವಾಗ ಒಬ್ಬ ವ್ಯಕ್ತಿಯ ಮಣಿಪುರ ಚಕ್ರ ಸಂಪೂರ್ಣವಾಗಿ ಬ್ಲಾಕ್ ಆಯಿತು, ಮತ್ತು ಮೂಲಾಧಾರ ಚಕ್ರ ಸಂಪೂರ್ಣವಾಗಿ ಬ್ಲಾಕೇಜ್ ಆಯಿತು, ಆಟೋಮೆಟಿಕ್ ಅವನ ಅವರ ಅನ್ನೋದು ಡ್ಯಾಮೇಜ್ ಆಗುತ್ತೆ. ಯಾವಾಗ ಈ ಅವರ ಅನ್ನೋದು ಡ್ಯಾಮೇಜ್ ಆಗುತ್ತೆ, ಫುಲ್ ಅವನಿಗೆ ಕನೆಕ್ಟ್ ಆಗುವಂಥದ್ದು ನೆಗೆಟಿವ್ ಎನರ್ಜಿ. ಆ ವ್ಯಕ್ತಿ ಯಾವುದೇ ಕಾರಣಕ್ಕೂ ಕೂಡ ಈ ಸಮಸ್ಯೆಗಳಿಂದ ಹೊರಗಡೆ ಬರೋಕ್ಕೆ ಸಾಧ್ಯನೇ ಇಲ್ಲ. ನೀವೇನು ಪೂಜೆ ಮಾಡಿಸಿ, ಏನು ಹವನ ಮಾಡಿಸಿ, ಏನು ಟ್ರೀಟ್ಮೆಂಟ್ ತೊಗೊಳ್ಳಿ, ಕೆಲವೊಬ್ಬರಿಗೆ ಜಸ್ಟ್ ಏನೇ ಟ್ರೀಟ್ಮೆಂಟ್ ಕೊಟ್ಟರು ಕೊಡ್ತಾ ಇರೋದು ಈ ಶರೀರಕ್ಕೆ, ಪ್ರಾಬ್ಲಮ್ ಇರೋದು ನಿಮ್ಮ ಅವರದಲ್ಲಿ. ಏನಾಗುತ್ತೆ ಅಂದರೆ ಆಗ ಜಸ್ಟು ಸ್ವಲ್ಪ ದಿನ ಮಾತ್ರ ಆರಾಮ ಅನಿಸ್ತಾರೆ, 1 ವೀಕ್ ಒಂದು 15 ದಿನ ಮತ್ತೆ ರಿಪೀಟ್ ಆಗುತ್ತೆ. ಜ್ವರ ಇರ್ಬೋದು, ಮೈಕನೋ ಬೇರೆ ಬೇರೆ ಪ್ರಾಬ್ಲಮ್. ಕಾರಣ ಈ ರೇಖಿ ಎನರ್ಜಿ ಹೀಲ್ ಮಾಡೋದೇನೆಂದರೆ ನಿಮ್ಮ ಚಕ್ರಗಳನ್ನು ಬೂಸ್ಟ್ ಮಾಡಿ ನಿಮ್ಮ ಅವರವನ್ನು ಬೂಸ್ಟ್ ಮಾಡೋದು. ಇಲ್ಲಿ ನಿಮ್ಮ ಅನ್ನಮಯ ಕೋಶ ಕೂಡ ರೆಡಿ ಆಗುತ್ತೆ. ಯಾವಾಗ ನಮ್ಮ ಪ್ರಾಣಮಯ ಕೋಶ ಅನ್ನೋದು ಅದ್ಭುತವಾಗಿ ರೆಡಿ ಆಗುತ್ತೆ, ಸೊ ಆ ವ್ಯಕ್ತಿ ಸರ್ವ ಸಮಸ್ಯೆಗಳಿಂದ ಹೊರ ಬರ್ತಾನೆ. ಮೇಯ್ನಾಗಿ ಆಗುವಂಥದ್ದು ಇಲ್ಲಿ ನಾವೆಲ್ಲ ಏನಾಗಿದ್ದೀವಿ ಅಂತ ಅಂದರೆ ಈ ಭೌತಿಕ ಜಗತ್ತಿನಲ್ಲಿ ಇಲ್ಲಿ ಜಸ್ಟ್ ನಮ್ಮ ಶರೀರಕ್ಕೆ ಮಾತ್ರ ಟ್ರೀಟ್ಮೆಂಟ್ ಕೊಡ್ತಾ ಇದ್ವಿ.
okay
ನಮ್ಗೇನು ಮೂಲ ಕಾರಣ, ಈಗ ನಾವೇನೋ ಒಂದು ಫೈನಾನ್ಷಿಯಲ್ ಸ್ಟ್ರಗಲಿಂಗ್ ಏನೋ ಅನುಭವಿಸ್ತಾ ಇದೀವಿ, ಮೂಲ ಏನು, ನನ್ನ ಆಲೋಚನೆ ಏನು ಮಾಡ್ತಾ ಇದ್ದೀನಿ. ಯಾವಾಗ ಅನ್ನಮಯ ಕೋಶ ಪ್ರಾಣಮಯ ಕೋಶ ಹಾಳಾಗುತ್ತೆ, ಮನೋಮಯ ಕೋಶ ತನ್ನಂತೆ ತಾನೇ ಹಾಳಾಗುತ್ತೆ. ಅಂದರೆ ಆ ವ್ಯಕ್ತಿ ಬೇಡದೇ ಇರುವಂಥದ್ದು ಬರೀ ನೆಗೆಟಿವ್ ವ್ಯಕ್ತಿಗಳನ್ನ ಜೊತೆಗೆ ಹಾಕೊಳ್ಳುವಂಥದ್ದು, ನೆಗೆಟಿವ್ ಆಲೋಚನೆಗಳನ್ನ ಮಾಡುವಂಥದ್ದು. ಅಲ್ಲಿ ನೀವು ಸಕಾರಾತ್ಮಕವಾಗಿ ಏನು ಚಿಂತೆಯನ್ನು ಮಾಡೋಕ್ಕೆ ಆಗಲ್ಲ. ನಿಮ್ಮ ಸಕ್ಸಸ್ಗೆ ಬೇಕಾದಂತಹ ವ್ಯಕ್ತಿಗಳು ಬರೋದೇ ಇಲ್ಲ. ಸಾಮಾನ್ಯ ನೋಡಿ, ಅವರ ಲೈಫಲ್ಲಿ ಸ್ಟ್ರಗಲ್ ಮಾಡೋವಂಥ ವ್ಯಕ್ತಿಗಳಿಗೆ ಸಕ್ಸಸ್ಫುಲ್ಲಾಗಿ ಅವನ್ನ ಮುನ್ನಡೆಸುವಂಥ ವ್ಯಕ್ತಿಗಳು ಬರೋದೇ ಇಲ್ಲ.
okay okay
almost ಅದು ಅದೇ ಪ್ರಾಬ್ಲಮ್ ಆಗೋದು. ಈ ರೇಖಿನಲ್ಲಿ ನೀವೇನಕ್ಕೆ ರೆಡಿ ಆಗ್ತೀರಾ ಅಂದರೆ, ಇಲ್ಲಿ ಫಸ್ಟು ನಿಮ್ಗೆ ಟ್ರೀಟ್ಮೆಂಟ್ ಆಗೋದು ನಿಮ್ಮ ಬಾಡಿ, ಇದನ್ನು ಆಫ್ ಮಾಡ್ತೀವಿ ನಾವು. ಇಲ್ಲಿ ಫುಲ್ ವರ್ಕ್ ಮಾಡೋದು ಎಲ್ಲಿ ಅಂತ ಅಂದರೆ ಜಸ್ಟ್ ನಿಮ್ಮ ಚಕ್ರ, ನಿಮ್ಮ ಅವರ. ಒಬ್ಬ ಮನುಷ್ಯ ಚಕ್ರ ಮತ್ತು ಅವರ ಎರಡು ಬೂಸ್ಟ್ ಆಯ್ತಂತ ಅಂದರೆ ಇನ್ನು ಶರೀರ ಅನ್ನೋದು ಇಲ್ಲಿ ನಮಗೆ ಮ್ಯಾಟರ್ ಅಲ್ಲ ಮೇಯ್ನಾಗಿ.
okay
ಹಾಗಾಗಿ ಯಾವಾಗ ಮೂಲಾಧಾರ ಚಕ್ರ ಅನ್ನೋದು ನಿಮಗೆ 100% ಪಾಸಿಟಿವ್ ಆಗಿ ವರ್ಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಆಯಿತು, ಅಲ್ಲಿರೋ ಎಲ್ಲ ಬ್ಲಾಕೇಜಸ್ ಕ್ಲಿಯರ್ ಆಯಿತು, ಆಟೋಮೆಟಿಕ್ ಜಸ್ಟ್ ಟೆಸ್ಟ್ ಅಂತ ಮಾಡಲಿ, ಜಸ್ಟ್ 6 months ನಾವು ಹೇಳೋ ಥರ ಮೂಲಾಧಾರ ಚಕ್ರವನ್ನು ಬೂಸ್ಟ್ ಮಾಡ್ಕೊಂಬರ್ಲಿ, ಆ ವ್ಯಕ್ತಿ ಅವನದಲ್ಲದ ಹಲವಾರು ಬೇರೆ ಬೇರೆ ಹಣಕ್ಕೆ ಸಂಬಂಧಪಟ್ಟಾಗೆ ಬೇರೆ ಬೇರೆ ದಾರಿಗಳು ಅವರಿಗೆ ಓಪನ್ ಆಗುವಂಥದ್ದಾಗತ್ತೆ.
okay
ಈಗ ನಾನೇ ಫಾರ್ ಎಕ್ಸಾಂಪಲ್ ಒಬ್ಬರು ರೈತ ಮಹಿಳೆ ಆಗಿದ್ದು ನಾನು ಒಬ್ಬರು ಮಾಸ್ಟರ್ ಆಗ್ಲಿಕ್ಕೆ ಹೇಗೆ ಸಾಧ್ಯ? ರೇಖಿ ಬಗ್ಗೆ ಇಷ್ಟು ಮಾತಾಡ್ಲಿಕ್ಕೆ ಹೇಗೆ ಸಾಧ್ಯ? ಯಾರೇ ಬಂದರೂ ಹೀಲ್ ಮಾಡ್ಲಿಕ್ಕೆ ಹೇಗೆ ಸಾಧ್ಯ? ಈ ಪವರ್ ಎಲ್ಲಿಂದ ಬಂದಾಗಿದ್ರೆ? ಈಗ ಒಂದು ವಿದ್ಯೆ ರೂಪದಲ್ಲಿ ನನಗೆ ರೇಖಿ ನನಗೆ ವಿದ್ಯೆ ರೂಪದಲ್ಲಿ ಒಲ್ದಿರ್ಬೋದು. ಯಾವುದೇ ಆದರೂ ಅಷ್ಟೇ, ನಮಗೆ ಯಾವುದಾದ್ರೂ ಒಂದು ಕಲೆ ಅಥವಾ ವಿದ್ಯೆ ಅನ್ನೋದು ನಮಗೆ ಒಲಿದ್ರೆ, ಈ ಸರಸ್ವತಿ ಇದ್ದಲ್ಲಿ ಲಕ್ಷ್ಮಿ ತನ್ನಂತೆ ತಾನೇ ಬರ್ತಾಳೆ. ಯಾರಿಗೆ ಅಷ್ಟು ಫೈನಾನ್ಷಿಯಲ್ ಸ್ಟ್ರಗಲಿಂಗ್ ಯಾರೇ ಮಾಡ್ತಾರೆ, ಮತ್ತೆ ಅವರಿಗೆ ಇಲ್ಲಿ ರೇಖಿ ದೀಕ್ಷೆ ಪಡೆದ ನಂತರ ಮಣಿಪುರ ಚಕ್ರವನ್ನು ಬೂಸ್ಟ್ ಮಾಡುವಾಗ ಏನು ಮಾಡಬೇಕು, ಕೆಲವೊಂದು ಟೆಕ್ನಿಕ್ಸ್ಗಳಿರುತ್ತೆ. ಸೊ ಅದನ್ನ ಅಲ್ಲಿ ರೇಖಿನಲ್ಲಿ ರಿವೀಲ್ ಮಾಡುವಂಥದ್ದಾಗತ್ತೆ. ಕಾರಣ ಅದನ್ನು ಹೇಳೋದ್ರಿಂದ ವಿತೌಟ್ ರೇಖಿ ಶಕ್ತಿಪಾತು ಬೇರೆಯವರು ಕೂಡ ಬಳಸೋದ್ರಿಂದ ಏನಾಗುತ್ತೆ ಅಂದರೆ ಅವ್ರಿಗೆ ಪಾಸಿಟಿವ್ ಆಗಿ ವರ್ಕ್ ಆಗೋದ್ಕಿಂತ ನೆಗೆಟಿವಿಟಿನೇ ಜಾಸ್ತಿ ಇರುತ್ತೆ. ಹಾಗಾಗಿ ಫಸ್ಟ್ ರೇಖಿ ಶಕ್ತಿಪಾತ್ ಮಾಡ್ಕೊಳ್ಳೋವಂಥದ್ದು, ರೇಖಿ ದೀಕ್ಷೆ ಪಡೆದ ನಂತರ ಸತತ ಅಭ್ಯಾಸ. ಹಾಗೂ ನಾವು ಫೈನಾನ್ಷಿಯಲ್ ಸ್ಟ್ರಗಲಿಂಗಿಂದ ತುಂಬ ನಾವು ಬೇಗ ಹೊರಗಡೆ ಬರಬೇಕು ಮೇಡಮ್, ಈ ಸ್ಟ್ರಗಲ್ ಆಗ್ತಾ ಇಲ್ಲ ಅಂತವ್ರಿಗೆ ಅನ್ನೋ ಅಂಥವ್ರಿಗೆ ಒಂದು ಮನುಷ್ಯತ್ವದ ಮೇರೆಗೆ ಈ ಎರಡು ಮಧ್ಯ ಬೆರಳು ಮತ್ತು ಉಂಗುರ ಬೆರಳು, ಎರಡು ಬೆರಳುವಿನ ನಡುವೆ ಮೂಲಾಧಾರ ಚಕ್ರಕ್ಕೆ ಸಂಬಂಧಪಟ್ಟಂತಹ ಪಾಯಿಂಟ್ಸ್ ಇರುತ್ತೆ, ಚಕ್ರ ಇರುತ್ತೆ. ಸೊ ಇಲ್ಲಿ ಪದೇ ಪದೇ ಡೈಲಿ ಒಂದು 2-3 ನಿಮಿಷ ಪ್ರೆಸ್ ಮಾಡೋದ್ರಿಂದ ಫ್ರೀ ಟೈಮ್ ಇದ್ದಾಗೆಲ್ಲ ಯಾಕೆ ಆದರೂ ಓಕೆ, ನೀವು ಈ ಮಧ್ಯ ಬೆರಳು ಮತ್ತು ಉಂಗುರ ಬೆರಳಿನ ನಡುವಿನ ಭಾಗ ಮಧ್ಯ ಭಾಗವನ್ನು ಪದೇ ಪದೇ ಪ್ರೆಸ್ ಮಾಡುವಂಥದ್ದು.
ಹ್ಞೂ. ಎಡಗೈಗ ಬಲಗೈಗ ಅದು ಯಾವ ಕೈ ಆದರೂ ಓಕೆ. ಹಾಂ ಹ್ಞೂ ಓಕೆ,
ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ಮೂಲಾಧಾರ ಚಕ್ರ ಅನ್ನೋದು ಆಕ್ಟಿವ್ ಆಗುತ್ತೆ.
ಆ್ಯಕ್ಟಿವ್ ಆಗ್ತಾ ಇರುತ್ತೆ.
ಆಟೋಮೆಟಿಕ್ ಆ ವ್ಯಕ್ತಿನಲ್ಲಿ ಒಂದು ಚೇಂಜಸ್ ಆಗೇ ಆಗುತ್ತೆ ಖಂಡಿತ.
ಇದು ಒಂದು ನಿಮ್ಮ ಕಡೆಯಿಂದ ಟಿಪ್ಸು. ಓಕೆ. ಹಾಂ ಹಾಂ ಹಾಂ,
ಏಕೆಂದರೆ ನಮಗೆ ರೇಖಿ ತೊಗೊಳಕ್ಕಾಗಲ್ಲ, ಬೇರೆ ಏನೇನೋ ಕಾರಣಗಳು ಹೇಳುವಂಥವ್ರಿಗೆ ಇದೊಂದು ಚಿಕ್ಕ ಟಿಪ್ಸ್ ಅಷ್ಟೇ.
ಇದೊಂದು ಟಿಪ್ಸ್. ಎಸ್ ಎಸ್, ಖಂಡಿತ ಮೇಡಮ್.
ಸೊ ಈ ರೀತಿ ಮಾಡ್ಕೋಬೋದು ಸರ್.
ಹಾಂ, ಎಸ್ ಎಸ್.
ಮೇಯ್ನ್ ಆಗಿ ರೇಖಿ.
ಹ್ಞೂ ಹ್ಞೂ, ಮೈನಾಗಿ ರೇಖಿ ಬೇಕು. ನೋಡಿ, ಇದು ಸುಮಾರು ಜನರಿಗೆ ಯೂಸ್ಫುಲ್ ಆಗುತ್ತೆ ಅನ್ಕೊಂತೀನಿ. ಯಾಕಂದರೆ ಹಣದ ಸಮಸ್ಯೆ ಯಾರಿಗಿಲ್ಲ ಹೇಳಿ, ಪ್ರತಿಯೊಬ್ಬರಿಗೂ ಇರುತ್ತೆ. ಸೊ ಅಂತಹ ಸಮಸ್ಯೆ ಇದ್ದವರು ಒಂದು ಟಿಪ್ಸನ್ನು ಕೊಟ್ಟರು ಮೇಡಮ್, ಅದನ್ನು ಫಾಲೋ ಮಾಡಿ. ಜೊತೆಗೆ ನೀವು ದಿನದ ಒಂದಿಷ್ಟು ಸಮಯವನ್ನು ನಿಮಗೋಸ್ಕರ ಕೊಡಿ. ಅದು ಹೇಗೆ ಕೊಡಬೇಕು ಅಂತ ಹೇಳಿದ್ರೆ ಧ್ಯಾನ ರೂಪದಲ್ಲೋ ಅಥವಾ ರೇಖಿ ಕಲಿಯೋದ್ರ ಮೂಲಕನೋ ಕೊಟ್ಟರೆ ಬಹುಶಃ ಯೂಸ್ಫುಲ್ ಆಗುತ್ತೆ. ಮೇಡಮ್, ನಿಮ್ಮ ನಂಬರನ್ನು ಕೊಟ್ಟಿರ್ತೀನಿ, ಯಾರಿಗಾದರೂ ಕಲಿಯೋ ಇಂಟ್ರೆಸ್ಟ್ ಇದ್ದರೆ ಅಥವಾ ನನಗಾಗಿರುವಂಥ ಸಮಸ್ಯೆಗಳಿಂದ ನಾನು ಹೊರಗೆ ಬರಬೇಕು ಅನ್ನೋರಿದ್ದರೆ ನಿಮಗನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆ ಜಾಯ್ನ್ ಆಗಿದ್ದು ಖುಷಿ ಆಯಿತು. ಸೊ ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟರೆ ನಾಳೆ ಮತ್ತೊಂದು ವಿಚಾರದ ಬಗ್ಗೆ ನಮ್ಮ ಜನರ ಪ್ರಶ್ನೆಯನ್ನೇ ತಗೊಂಡು ಬರ್ತೀನಿ, ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ. ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು.
Thank you sir.
Thank you, thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಇದೇ ರೀತಿಯ ಎಲ್ಲ ಬಗೆಯ ಕಾರ್ಯಕ್ರಮಗಳಿಗೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋನ ಫಾಲೋ ಮಾಡ್ತಾ ಇರಿ. Stay tuned. Thank you, thank you so much.